Good morning guys, ಶುಭೋದಯ. Day two Sagara Shivamogga vlog. ಏಳು ಗಂಟೆಗೆ ಎದ್ದೆ ಅನಿಸುತ್ತೆ ಬೇಬಿ, ಏಳು ನಲ್ವತ್ತಾಗಿದೆ. ಸ್ನಾನ ಮುಗಿಸ್ಕೊಂಡು ಈಗ ಜಸ್ಟ್ ಬಂದೆ. ಸೊ ಇಲ್ಲಿಂದ ಈಗ ನಾನು ತಾಳಗುಂದ ಅಂತ ಒಂದು ಪ್ಲೇಸಿಗೆ ಹೋಗ್ತಿದ್ದೀನಿ. ತಾಳಗುಂದ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ, ಸೊ ನಮ್ಮ ಕರ್ನಾಟಕ ಕರ್ನಾಟಕದ ಮೊದಲ ಶಾಸನ ಅಂತ ಗೊತ್ತಾಗಿದೆ. ಚೆಕ್ಔಟ್ ಆಗೋಣ ಬನ್ನಿ ಹೋಟ್ಲ್ನ ಫಸ್ಟು. ಸೊ ಇವತ್ತು ನಾನು ಸಾಗರದಲ್ಲಿ ಉಳ್ಕೊಂಡಿದ್ದೆ. ಸಾಗರದಲ್ಲಿ ದುರ್ಗಾ ಲಾಡ್ಜ್ ಅಲ್ವಾ ಸರ್? ಸರ್ ನಿಮ್ಮ ಹೆಸರು?
ಶ್ರೀನಿವಾಸ ಯಡಿಯಾಳ. ನಾವು ಸಾಗರಕ್ಕೆ ಬಂದು ಆಯಿತು ಮ ನಲವತ್ತು ವರ್ಷ ಆಯಿತು. ನಲವತ್ತು ವರ್ಷದಿಂದ ಲಾಡ್ಜ್ ನಡೆಸ್ತಾ ಇದ್ದೇವೆ. ನಮ್ಮಲ್ಲಿ ಒಂದು ಗಾದೆ ಇದೆ, ನಾನು ಮಾಡೋದು ಉತ್ತಮ, ಮಗ ಮಾಡೋದು ಮಧ್ಯಮ, ಆಳು ಮಾಡೋದು ಹಾಳು ಅಂತ. ಬೇರೆ ಎಲ್ಲ ಲಾಡ್ಜು ಅದೇ ಥರ ಆಗಿದೆ.
ಸ್ನೇಹಿತರೆ, ಇಲ್ಲಿಂದ ಎಲ್ಲದೂ ಹತ್ರ ನಿಮಗೆ, ಆ ಜೋಗ್ ಫಾಲ್ಸು ಹತ್ರ, ತೀರ್ಥಹಳ್ಳಿ ಎಲ್ಲಾನು ಕೂಡ ನಿಮಗೆ ಒಂದು hundred kilometre fifty kilometres.
Sigandur Sigandur ಇಲ್ಲಿಂದ ಸಿಗಂದೂರಿಗೆ ನಲವತ್ತು ಕಿಲೋಮೀಟ್ರು, ಜೋಗ್ ಫಾಲ್ಸ್ ಮೂವತ್ತು ಕಿಲೋಮೀಟ್ರು, ಆಮೇಲೆ ಇಕ್ಕೇರಿ ಹಾಂ ಅದು ಹತ್ತು ಕಿಲೋಮೀಟ್ರ್, ಆಮೇಲೆ ಕೆಳದಿ ಅದು ಮೂರು ಕಿಲೋಮೀಟ್ರ್ ಇಲ್ಲಿಂದ ಕೆಳದಿ. ಶಿವ ಶಿವಪ್ಪನಾಯಕನ ಕಾಲದ್ದು ಭಾಳ ದೊಡ್ಡ ಸ ದೇವಸ್ಥಾನ, ಭಾರಿ ಎತ್ತರ ಇದೆ ಈಶ್ವರಲಿಂಗ. ಅಲ್ಲಿ ಒಂದು ಇದಿದೆ ನಂದಿ, ಅದರ ಕುತ್ತಿಗೆಯಲ್ಲಿ ಗಂಟೆ ಇದೆ, ಹೊಡೆದ್ರೆ ಶಬ್ದ ಆಗ್ತದೆ ನೋಡಿ, ಕಲ್ಲಿಂದ ಮತ್ತೆ. ಹಾಂ, ಪೂರ್ತಿ ಶಿಲಾದೇಗುಲ ಅಲ್ಲಿ ಇಕ್ಕೇರಿ ಅನ್ನೋದು ಭಾಳ ಹಳೆಯ ಸಂಸ್ಥಾನ.
ಸಾಗರದಿಂದ ಈಗ ಪ್ಲ್ಯಾನ್ ಮತ್ತೆ ಚೇಂಜ್ ಆಯಿತು. ಇಕ್ಕೇರಿ ಮತ್ತು ವರದಾ ನದಿ ಹುಟ್ಟಿದ ಒಂದು ಸ್ಥಳಕ್ಕೆ ಒಬ್ಬರು ಸಜೆಸ್ಟ್ ಮಾಡಿದ್ರು ಇಲ್ಲಿರೋರೆ. ತಾಳಗುಂದ ಹೋಗೋಕ್ಕಿಂತ ಮುಂಚೆ ಇದೆಲ್ಲ ನೋಡ್ಕೊಂಡು ಹೋಗೋಣ, ಯಾಕಂದರೆ ನೋಡಿರೋ ಪ್ಲೇಸ್ನ ನೋಡೋಕ್ಕಿಂತ ನೋಡ್ದಿರೋ ಪ್ಲೇಸ್ ನೋಡೋಕ್ಕೆ ನನಗೆ ತುಂಬಾ ಇಷ್ಟ, ಮತ್ತು ಅದನ್ನೇ ನಾನು ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿಂದ ಮೂರು ಕಿಲೋಮೀಟ್ರ್ ಇದೆ. ಶಿವಮೊಗ್ಗದಿಂದ ಸಾಗರ ಬರೋ ರೋಡು ಸಖತ್ತಾಗಿತ್ತು ಮಾತ್ರ. ಇಕ್ಕೇರಿ ಒಂದು ಕಿಲೋಮೀಟ್ರ್. ಎಲ್ಲಿದೆ ದೇವಸ್ಥಾನ? ಇಕ್ಕೇರಿ ಅಘೋರೇಶ್ವರ ದೇವಸ್ಥಾನ. ಓ ಮ್ಯಾನ್, ಸೂಪರ್ ಸೂಪರ್, ಸಖತ್ತಾಗಿದೆ ಗುರು.
ಸೊ ಸ್ನೇಹಿತರೆ ನೋಡ್ಕೋಬೋದು, ಇಕ್ಕೇರಿ ಒಂದು ಗ್ರಾಮದಲ್ಲಿ ಒಂದು ದೇವಸ್ಥಾನ ಕಂಡಿಡಿದೆ. ಸೊ ಸ್ನೇಹಿತರೆ ಸಖತ್ತಾಗಿದೆ, ವೀಡಿಯೋ ಎಲ್ಲ ಮಾಡೋಂಗಿಲ್ಲ, ಅಷ್ಟು ದೂರದಿಂದ ಬಂದಿದ್ದೀನಿ ವೀಡಿಯೋ ಮಾಡ್ದಲ್ಲ ಹೆಂಗೆ ಸ್ನೇಹಿತರೆ. ಸೊ ಇದ್ರ ಡೀಟೇಲ್ಸು ನಾನು ಹೇಳ್ತೀನಿ ಸ್ನೇಹಿತರೆ, ನೋಡ್ಕೊಳ್ಳಿ. ಬಟ್ ಸಾಗರದಿಂದ ಇಕ್ಕೇರಿ ಗ್ರಾಮಕ್ಕೆ ಬಂದರೆ ದಯವಿಟ್ಟು ಇದನ್ನು ವಿಸಿಟ್ ಮಾಡೋಗಿ ಸ್ನೇಹಿತರೆ, ಸಖತ್ತಾಗಿದೆ.
ಕರ್ನಾಟಕದ ಮಲೆನಾಡು ಪ್ರದೇಶದ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿರುವ ಇಕ್ಕೇರಿ ಎಂಬ ಸಣ್ಣ ಮತ್ತು ಪಾರಂಪರಿಕ ಗ್ರಾಮವು ಐತಿಹಾಸಿಕವಾಗಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಸಾಗರದಿಂದ ಕೇವಲ ಆರು ಕಿಲೋಮೀಟರ್ ದೂರದಲ್ಲಿ ಈ ಪ್ರಾಚೀನ ಇಕ್ಕೇರಿ ಗ್ರಾಮ ಮತ್ತು ಶಿವನಿಗೆ ಅರ್ಪಿತವಾದ ಅಘೋರೇಶ್ವರ ದೇವಾಲಯ ಎಂಬ ದೇವಾಲಯವಿದೆ. ಕೆಳದಿ ನಾಯಕರ ಹಿಂದಿನ ರಾಜಧಾನಿಯಾಗಿದ್ದ ಇಕ್ಕೇರಿ ಎಂದರೆ ಕನ್ನಡ ಭಾಷೆಯಲ್ಲಿ ಎರಡು ಬೀದಿಗಳು. ಹದಿನಾರು ಹದಿನೇಳನೇ ಶತಮಾನದಲ್ಲಿ ಇಕ್ಕೇರಿ ಆಗಿನ ಆಡಳಿತಗಾರರಾದ ಕೆಳದಿ ನಾಯಕ ರಾಜವಂಶದ ರಾಜಧಾನಿಯಾಗಿತ್ತು. ಅಘೋರೇಶ್ವರ ಎಂದು ಕರೆಯಲ್ಪಡುವ ಈ ಪ್ರಾಚೀನ ಪಾರಂಪರಿಕ ದೇವಾಲಯವು ಹಲವು ವರ್ಷಗಳ ನಂತರವೂ ಅದರ ವೈಭವದ ಗತಕಾಲದ ಬಗ್ಗೆ ಬಹಳಷ್ಟು ಹೇಳುತ್ತದೆ. ಪಾರ್ವತಿ ದೇವತೆ, ಅಘೋರೇಶ್ವರ ಮತ್ತು ಅವನ ವಾಹನ ನಂದಿಯ ತಲಾ ಒಂದು ದೇವಾಲಯವಿದೆ. ಗರ್ಭಗೃಹದಲ್ಲಿ ಶಕ್ತಿಪೀಠಗಳು, ದುರ್ಗಾದೇವಿಯ ರೂಪಗಳಾಗಿವೆ. ಇತರ ಅನೇಕ ದೇವಾಲಯಗಳಂತೆ ಇಲ್ಲಿಯೂ ಸಹ ನೀವು ಗಣೇಶನ ಪ್ರತಿಮೆಯನ್ನು ಕಾಣಬಹುದು. ಇಕ್ಕೇರಿ ಕ್ರಿಸ್ತಶಕ ಸಾವಿರದ ಐನೂರ ಅರವತ್ತರಿಂದ ಸಾವಿರದ ಆರುನೂರ ನಲವತ್ತರ ಅವಧಿಯಲ್ಲಿ ಕೆಳದಿ ನಾಯಕರ ಆಳ್ವಿಕೆಯಲ್ಲಿತ್ತು. ಹೈದರಲಿ ಆಕ್ರಮಣ ಮಾಡುವವರೆಗೂ ನಾಯಕರು ಒಂದು ಶತಮಾನಕ್ಕೂ ಹೆಚ್ಚು ಕಾಲ ಮಲೆನಾಡು ಪ್ರದೇಶದ ಮೇಲೆ ಬಲವಾದ ಹಿಡಿತ ಹೊಂದಿದ್ದರು. ಪ್ರವೇಶ ದ್ವಾರದಲ್ಲಿ ಒಂದು ಮುಖಮಂಟಪದ ಕೆಳಗೆ ಕೂತಿರುವ ಬೃಹತ್ ಹೊಳೆಯುವ ನಂದಿಯು ಹದಿನಾರನೆಯ ಶತಮಾನದ ವಿಶಿಷ್ಟ ಇಂಡೋ ಇಸ್ಲಾಮಿಕ್ ಶೈಲಿಯ ವಾಸ್ತುಶಿಲ್ಪದಲ್ಲಿ ಕೆತ್ತಿದ ಯಾತ್ರಿಕರು ಮತ್ತು ಪ್ರವಾಸಿಗರನ್ನು ಸ್ವಾಗತ ಮಾಡುತ್ತದೆ.
ಸ್ನೇಹಿತರೆ, ಇಕ್ಕೇರಿಯಿಂದ ಈ ದೇವಸ್ಥಾನನ ಮುಗಿಸ್ಕೊಂಡು ಇಲ್ಲಿಂದ ತಾಳಗುಂದ ಹೋದರೆ ಹೋಗ್ಬಿಡೋಣ. ಸ್ನೇಹಿತರೆ, ನಾನು ತಾಳಗುಂದ ಅಂತ ಮಾತ್ರ ಹೊಡೆದಿದ್ದೆ, ತಾಳಗುಂದ ಪ್ರಣವ ಲಿಂಗೇಶ್ವರ ಹೊಡೆದಿರಲ್ಲ. ಬಟ್ ಅದು ಬಂದ್ಬಿಟ್ಟು ಇಪ್ಪತ್ತು ಕಿಲೋಮೀಟ್ರ್ ಜಾಸ್ತಿ ಇದೆ ಸ್ನೇಹಿತರೆ. ಸೊ ಈಗ ಟೋಟಲ್ ಆಗಿ ನಲವತ್ತ ನಾಲ್ಕು ಕಿಲೋಮೀಟ್ರ್ ದೂರದಲ್ಲಿದೆ. ಸಾಗರದಿಂದ ಹೊರಡೋಣ. ರೋಡ್ ಚೆನ್ನಾಗಿದ್ರೆ ಚೆನ್ನಾಗಿ ಹೊಡಿಬೋದು. ಕರ್ಜಿಕೊಪ್ಪ ಎಷ್ಟು ಬಿಸಿಲಿದ್ರು ಹೆಂಗೆ ತಣ್ಣು ಬೀಸ್ತಿದೆ ಅಂತ ಹೇಳಿದ್ರೆ ನೋಡ್ರಿ, ಅಪ್ಪ ಫುಲ್ಲು ಕಾಡು, ಕಾಡಲ್ಲಿ ನಾನೊಬ್ಬನೇ ನಾಡಿನ ರಾಜ. ಆ ತಣ್ಣು ಬೀಸ್ತಿದೆ ಗುರು.
ನಮ್ಮಿಬ್ಬರ ಅನುರಾಗದ ಅನುಬಂಧವ ಕಂಡಾಗಲೇ ಪರಶಿವನಿಗೂ ಮತ್ಸರವೂ ಬಂತು ನೋಡು. ಹುಣ್ಣಿಮೆ ಮಗಳೋ ತಂಪಿನ ತವರೋ, ಚೆಲುವಿಗೆ ನಿಧಿಯೋ ಒಲವಿನ ಸುದೆಯೋ, ನೀನಿಲ್ಲದೆ ಈ ಕಣ್ಗಳು ಮಂಜಾದವು. ಓನಲ್ಲಿ ನಿನ್ನ ಸಹಚಾರದಲ್ಲಿ ಎಂದೆಂದು ಸಿಗದ ಸವಿಜೇನ ಕಂಡೆ, ಮರುಳಾಗಿ ಮಾಡಿ ಮರೆಯಾದೇಕೆ? ಸಂಗಾತಿ ನೀನು ದೂರಾದ ಮೇಲೆ ಬದುಕೆಲ್ಲ ಬರಿದಾಗಿದೆ.
ಏನು ಹಸ್ರಾಗಿದೆ ಸ್ನೇಹಿತರೆ ನೋಡಿ. ಅಮ್ಮ ತಾಯಿ ಹೊಡೆದ್ರು ಕಾಪಾಡಪ್ಪ. ಆ ಕಡೆ ಇಲ್ಲಿಂದ ಅಲ್ಲಿವರೆಗೂ ಹಸ್ರು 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 ಹಸ್ರು. ಪುಣ್ಯ ಮಾಡಿರ್ಬೇಕು ಗುರು, ಪುಣ್ಯ ಮಾಡಿರ್ಬೇಕು. ಹಾಗೆ ಗೇಯ್ಬೇಕಮ್ಮ, ಗೇಯ್ದ್ರೇನೆ ಎಲ್ಲ ಕೊಡೋದು. ಇಲ್ಲಿಂದ ಶಿಕಾರಿಪುರ ಗಡಿ ಆರಂಭ ಅಂತ ಇದೆ ಸ್ನೇಹಿತರೆ. ಶಿರಾಳಕೊಪ್ಪ ಅಂತ ಒಂದು ಸಿಟಿಗೆ ಬಂದಿದ್ದೀನಿ. ಯಾರಪ್ಪ ಇದ್ದೀರಾ ಶಿರಾಳಕೊಪ್ಪ ಊರಿನವರು? ನನ್ನ ಸ್ವಾಗತ ಮಾಡ್ಕೊಳ್ರಪ್ಪ ನಿಮ್ಮ ಕಡೆಯಿಂದ. ಇದ್ಯಾವ್ದಿದು ದೇವಸ್ಥಾನ? Man, what is this sir? ಯಾವ ಟೆಂಪಲ್ ಇದು? ಕೇದಾರೇಶ್ವರನಾ? ಕ್ಲೋಸಾ? ಕ್ಲೋಸ್ ಆಗಿದೆಯಾ? ಓಪನ್ ಇದೆಯಾ? ಹೋಗ್ಬಿಟ್ಟು ಒಂದು ವಿಸಿಟ್ ಮಾಡ್ಕೊಂಡ್ ಬರೋಣ. ಬಂದಿರೋದೇ ಉಂಟಂತೆ. ಕ್ಯಾಮ್ರಾ ಅಲ್ಲ ಅಲ್ಲೋ ಇಲ್ಲ, ಯಾಕಂದರೆ ಇದೆಲ್ಲ ಸೆಂಟ್ರಲ್ ಗೌರ್ಮೆಂಟು ಅಥಾರಿಟಿಲಿ ಇರುತ್ತೆ. ಸೊ ಹಂಗಾಗಿ ಹಾಗೆಲ್ಲ ಕೊಡೋಕ್ಕಾಗಲ್ಲ ಅವರು. ನೋಡಿದೆ ದೇವಸ್ಥಾನ ಸೂಪರ್.